Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಮೊನ್ನೆ ಕ್ರಿಸ್ಮಸ್ ಪ್ರಯುಕ್ತ ಬ್ಯಾಂಕ್ಗಳಿಗೆಲ್ಲ ರಜೆ ಇರ್ತದೆ. ಆದರೆ ಬಾಗಲಕೋಟೆ ಮುಧೋಳ್ನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP BC trust ಇವರು ಸಂಘದ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ರಜೆ ಇದ್ರೂ ಕೂಡ ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಕಲೆಕ್ಷನ್ ಮಾಡಿದ್ದಾರೆ. ಕಲೆಕ್ಷನ್ ವ್ಯಾನ್ ಡ್ರೈವರ್ ಹುಷಾರಿರ್ಲಿಲ್ಲ, ಆದ್ರೂ ಕೂಡ ಬೇಗ ಬಾ ಅಂತ ಕರೆದು ಈ ಡ್ರೈವರ್ ಸ್ಪೀಡ್ ಆಗಿ ಬಂದಿದ್ದಾರೆ. ಆಕ್ಸಿಡೆಂಟ್ ಆಗಿದೆ, ಅಲ್ಲಿ ಕ್ಯಾಶ್ ಸೂಪರ್ವೈಸರ್ ಇವರು ಪ್ರಾಣ ಕಳ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಅಮಾಯಕ ಡ್ರೈವರ್ನ ಪ್ರಾಣ ಹೋಯ್ತು. ಇವರಿಗೆ ದುಡ್ಡು ಮುಖ್ಯ, ಇದಕ್ಕೆ ಹೊಣೆ ಯಾರು? ಅಮಾಯಕರ ಜೀವ ಹೋಯ್ತು. ಇದು ಎಲ್ಲಿಯಾದ್ರೂ ನ್ಯೂಸಲ್ಲಿ ಬರ್ತದ? ನ್ಯೂಸಲ್ಲಿ ಬರುವುದಿಲ್ಲ ಇದು. ಅವರಿಗೆ ದುಡ್ಡು ಬೇಕು ಅಷ್ಟೇ. ನೋಡಿ, ಬ್ಯಾಂಕ್ ರಜೆ ಇದ್ದ ದಿವಸ ಕಲೆಕ್ಷನ್ ಮಾಡುವಾಗಿಲ್ಲ. ಈಗಾಗಲೇ ಹೇಳಿದ್ದೇವೆ, ಸಂಘದ ಸದಸ್ಯರೇ ಬ್ಯಾಂಕಿಗೆ ಹೋಗಿ ಸಾಲದ ಹಣವನ್ನು ಬ್ಯಾಂಕ್ ಪಾಸ್ ಪುಸ್ತಕ ಕೊಡಬೇಕು. ಅದೇ ಪಾಸ್ ಪುಸ್ತಕಕ್ಕೆ ಸಂಘದ ಸದಸ್ಯರೇ ಹೋಗಿ ಹಣವನ್ನು ಕಟ್ಟುವಂಥದ್ದು. ಇದು RBI ನಿಯಮ. ಆದರೆ ಇವರು ಕಲೆಕ್ಷನ್ ಮಾಡಿರುವ ಹಣ ಎಲ್ಲಿ ಹೋಗ್ತದೆ? ಬ್ಯಾಂಕಿಗೆ ಕಟ್ಟಬೇಕಲ್ಲ. ಬ್ಯಾಂಕ್ ರಜಾ ಎಲ್ಲಿ ಹೋಗ್ತದೆ ಅದು? ಈಗಾಗಲೇ ನಾವು ಹೇಳಿದ್ದೇವೆ ಇವರ ಗೋಡೌನಿಗೆ ಹೋಗ್ತದೆ ಅಂತ. ಅನಾರೋಗ್ಯ ಇದ್ರೂ ಕೂಡ ಅವ್ರಿಗೆ ಕಲೆಕ್ಷನ್ ಆಗಬೇಕು, ಸತ್ರು ಕೂಡ ಕಲೆಕ್ಷನ್ ಆಗಬೇಕು, ದುಡ್ಡು ಕಲೆಕ್ಷನ್ ಆಗಬೇಕು. ತಿಂಗಳಿಗೊಮ್ಮೆ ನಾವು ಸಂಘದ ಅಕೌಂಟಿಗೆ ಹೋಗಿ ಹಣ ಕಟ್ಟಲಿಕ್ಕೆ ನಿಯಮ ಇರುವಂಥದ್ದು, RBI ನಿಯಮ. ವಾರ ವಾರ ಕಟ್ಟಿದ್ರೆ ಕಲೆಕ್ಷನ್ ಆದ ಅಮೌಂಟು ತಿಂಗಳಿಗೊಮ್ಮೆ ಇವರು ಬ್ಯಾಂಕಿಗೆ ಹಾಕ್ತಾರಂತ ಅಂದ್ರೂ ಎಷ್ಟು ಕೋಟಿ ಕಲೆಕ್ಷನ್ ಆಯಿತು, ಅದಕ್ಕೆ ಬಡ್ಡಿ ಎಷ್ಟು ಕಲೆಕ್ಷನ್ ಆಯಿತು? ನಾವು ತಿಂಗಳಿಗೊಮ್ಮೆ ಹಾಕ್ಲಿಕ್ಕೆ, ಅವರು ವಾರ ವಾರ ಕಲೆಕ್ಷನ್ ಮಾಡ್ತಾರೆ. ಈ ಹಣ ಎಲ್ಲಿ ಹೋಗ್ತದೆ? ಟರ್ನ್ ಓವರ್ ಮಾಡಿ ಅದರಲ್ಲೂ ಕೂಡ ಲಾಭ ಮಾಡಿಕೊಂಡು ಜನರನ್ನು ಮೋಸ ಮಾಡ್ತಾ ಇದ್ದಾರೆ. ಇದಕ್ಕೆ ಹೇಳುವಂಥದ್ದು, ನಿಮ್ಮ ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ. ವಾರ ವಾರ ಬಡ್ಡಿ ಕಟ್ಟಲಿಕ್ಕೆ RBI ಹೇಳಲಿಲ್ಲ. ಹೈಕೋರ್ಟಲ್ಲಿ ಈಗ ಆದೇಶ ಆಗಿದೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP BC ಟ್ರಸ್ಟ್ನ ವಿರುದ್ಧ ಅಕ್ರಮ ಬಡ್ಡಿ ದಂಧೆ ನಡೆಯುತ್ತಿದೆ, ಇದರ ತನಿಖೆ ಮಾಡಿ ವರದಿ ಕೊಡಿ ಅಂತ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೂ ಪೊಲೀಸ್ ಮಹಾನಿರ್ದೇಶಕರು ಆದೇಶ ಮಾಡಿದ್ದಾರೆ. ಹೈಕೋರ್ಟಲ್ಲಿ ಈ ಹಿಂದೆ ಸೋಮನಾಥ್ ನಾಯ್ಕರು ಮಾಡಿರುವಂಥ ಕೇಸ್ ಇರ್ಬೋದು, ಆಮೇಲೆ ನಾವು ಮಾಡಿರುವಂಥ ಕೇಸ್ ಇರ್ಬೋದು, ಇದನ್ನೆಲ್ಲ ಪರಿಗಣನೆ ಮಾಡಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ ಅಂತಾನೆ ತನಿಖೆ ಮಾಡಿ ಅಂತಾನೆ ಆದೇಶ ಕೊಟ್ಟಿದೆ. ನಿಮಗೆ ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಹಣ ಇವರು ತಿಂತಾ ಇದ್ದಾರೆ. ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಕಟ್ಟಲಿಕ್ಕಿದ್ರು ಕೂಡ ಇವರು ವಾರ ವಾರ ಬಡ್ಡಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಪ್ರಶ್ನೆ ಮಾಡಿ, ಇದ್ರ ಬಗ್ಗೆ ಒಂದು ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ಕೊಡಿ. ಪ್ರತಿಯೊಂದು ವಿಡಿಯೋದ ಕೆಳಗಡೆ ಕೂಡ ನಾವು ನಿಮ್ಮ ತಾಲೂಕಿನ ಉಸ್ತುವಾರಿಗಳ ನಂಬರ್ ಹಾಕಿದ್ದೇವೆ. ಅವರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಯಾವ ಥರ ಕಂಪ್ಲೇಂಟ್ ಕೊಡೋದು, ಯಾವ ಥರ ದಾಖಲೆಗಳು, RBI ನಿಯಮ ಯಾವ ಥರ ಇದೆ, ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. SKDRDP BC trust ಇದರ ಟಾರ್ಚರಿಂದ ಇಲ್ಲಿಯ ತನಕ ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಸತ್ತೋಗಿದ್ದಾರೆ. ಅವರಿಗೆಲ್ಲ ಶಾಂತಿ ಸಿಗಬೇಕಂದ್ರೆ ಈ ಬಡ್ಡಿ ದಂಧೆ ನಿಲ್ಲಬೇಕು, ಎಲ್ಲರಿಗೂ ನ್ಯಾಯ ಸಿಗಬೇಕು. ಜನ ತಿಳ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಮೋಸ ಮಾಡ್ತಾ ಇದ್ದಾರೆ. SKDRDP ಅವರ ಮೇಲೆ ಕೋರ್ಟ್ ಕೂಡ ಆದೇಶ ಆಗಿದೆ, ವಾರ ವಾರ ಬಡ್ಡಿ ಕಟ್ಟಲಿಕ್ಕಿಲ್ಲ ಅಂತ RBI ನಿಯಮ ಕೂಡ ಇದೆ. ಆದರೂ ಕೂಡ ರಜಾ ಇದ್ದರೂ ಕೂಡ ಇವರು ಬಿಡಲಿಲ್ಲ. ಈಗ ಕೆಲವ್ರಿಗೆ ಹೇಳ್ತಾರೆ ನಮಗೆ ಲಾಭ ಆಗಿದೆ. ಲಾಭ ಒಬ್ಬರಿಗೆ ಇಬ್ಬರಿಗೆ ಆಗಿದ್ದರೂ ಕೂಡ ಲಕ್ಷಾಂತರ ಜನ, 54 ಲಕ್ಷ ಜನ ಇದ್ದಾರೆ. ಎಲ್ಲರೂ ಹೇಳೋದು ಒಂದೇ ಮಾತು, ಕಟ್ಟಿದಷ್ಟು ಮುಗಿಯುವುದಿಲ್ಲ. ಹಾಗಾಗಿ ನಾವು ಸಾಲ ತಗೊಂಡಿದ್ದು ಕಟ್ಟಲೇಬೇಕು, ನಾವು ಬೇಡ ಅಂತ ಹೇಳುವುದಿಲ್ಲ. ಇಷ್ಟು ವರ್ಷದಿಂದ 5%ಗಿಂತ ಹೆಚ್ಚುವರಿ ಬಡ್ಡಿ ಕಟ್ಟಿದ್ದಕ್ಕೆಲ್ಲ ನಮಗೆ ಕಾನೂನು ಪ್ರಕಾರವಾಗಿ ಹೆಚ್ಚುವರಿ ಬಡ್ಡಿ ಕಟ್ಟಿದ್ದಕ್ಕೆ ಬಡ್ಡಿ ಸಮೇತ ನಮಗೆ ರಿಟರ್ನ್ ಸಿಗಬೇಕು. ಇನ್ಶೂರೆನ್ಸ್ ಅದು ಇದು ಅಂತ ಏನು ಕಲೆಕ್ಷನ್ ಮಾಡಿದ್ದಾರೆ ಅದಕ್ಕೆ ನಮಗೆ ಒರಿಜಿನಲ್ ಬಾಂಡ್ ಕೊಡಬೇಕು ಮತ್ತು ಇನ್ಶೂರೆನ್ಸ್ ಅಮೌಂಟ್ ನಮಗೆ ಸಿಗಬೇಕು. ಡೂಪ್ಲಿಕೇಟ್ ಆಗಿದ್ದಿದ್ದರೆ ನಮಗೆ ಬಡ್ಡಿ ಸಮೇತ ಹಣ ಎಲ್ಲ ರಿಟರ್ನ್ ಸಿಗಬೇಕು. ಆಮೇಲೆ RBI ನಿಯಮ ಪ್ರಕಾರ ಬ್ಯಾಂಕಿನಿಂದಲೇ ಸಾಲ ಸಿಕ್ಕಿದ್ದು ಹೌದಾದರೆ ನಾವು ಇನ್ನು ಮುಂದೆ ತಿಂಗಳು ತಿಂಗಳು ಇಲ್ಲಾಂದರೆ 3 ತಿಂಗಳಿಗೊಮ್ಮೆ ಬ್ಯಾಂಕಿಗೇ ಹೋಗಿ ಕಟ್ಟುತ್ತೇವೆ. ನಮಗೆ ಯಾರ್ದು ದುಡ್ಡು ಬೇಡ, ನಮಗೆ ಸಾಲ ತಗೊಂಡಿದ್ದು ನಾವು ಕಟ್ಟಿಯೇ ಕಟ್ತೇವೆ, ನಾವು ಕಟ್ಟಲೇಬೇಕು. ಆದರೆ ನಮ್ಮಿಂದ ದೋಚಿರುವಂಥ ಹಣವನ್ನು ನಾವು ಬಿಡುವುದು ಬೇಡ, ನಮಗೆ ಸಿಗಲೇಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.